ಯವ್ವ.
ಚೀಲ ಏನ್ರ ಆಗ್ಲತ್ತದ? ಇಲ್ಲಿ ನೋಡ್ರಿ, ಆಗ್ಲತ್ತದ?
ಕೂದಲು ಸೊಡಲತ್ತಾರಿ, ಕೂದಲು ಸೊಡಲತ್ತ.
ಹಾ, ಚಲಿಸುವ ಬೆಂಕಿ ಚಲಿಸ್ತಾ ಇರ್ತದಲ್ಲ, ಅದನ್ನ ಚಲಿಸುವ ಬೆಂಕಿಗೆ ಸುಡಲ್ಲ. ಎಲ್ಲಿ ಸುಡ್ತಾ ಅಂತಂದ್ರ, ಇದೊಂದ್ ಕಡ್ಡಿ ಅಂತ ತಿಳ್ಕೊರಿದು, ಕಡ್ಡಿನ ಉರಿಯನ್ನ ಹಚ್ಚಿದೆವು, ಉರಿತಾ ಇರ್ತದ. ಮೇಲ್ಭಾಗ ಇರ್ತದ ನೋಡ್ರಿ, ಮೇಲ್ಭಾಗ ಇದ್ದಿದ್ದು ಬಹಳಷ್ಟು ಹಾಟ್ ಆಗಿರ್ತದ, ಬಹಳ ಬಿಸಿ ಆಗಿರ್ತದ. ಇದು ಬುಡಭಾಗದಲ್ಲಿ ಹೋದಂತ ಬಹಳ ಕಡಿಮೆ ಉಷ್ಣವನ್ನ ಇರ್ತದೆ. ಈ ಪಾಠದಲ್ಲಿ ಸ್ಪಷ್ಟವಾಗಿ ಹೇಳ್ತಾರೆ, ಗೊತ್ತಾಯ್ತಾ? ಇಲ್ಲೊಂದ್ ಕಡ್ಡಿ ಅದ, ಕಡ್ಡಿ ಉರಿಯನ್ನ ಹಚ್ಚಿದೆ ನಾವು, ಹಿಂಗ್ ಉರಿತಾ ಇರ್ತದ. ಇದ್ರ ಬಲ್ಲಿ ಹೀಟ್ ಅನ್ನ ಕಡಿಮೆ ಇರ್ತದ. ಮೇಲ್ಭಾಗ ಹೋದಂತೆಲ್ಲ ಹೆಚ್ಚಿಗೆ ಹೀಟ್ ಆಗ್ತಾ ಇರ್ತದ, ಬಹಳ ಸುಡ್ತಾ ಇರ್ತದ. ಗೊತ್ತಾಯ್ತು? ಚಲಿಸುವ ಬೆಂಕಿ ಚಲಿಸುವ ಬೆಂಕಿ ಉಷ್ಣ ಕಡಿಮೆ ಇರ್ತದ. ಮತ್ತ ಅದ್ರ ಮಧ್ಯದಲ್ಲಿ ಕೆಳಗಡೆ ಇರ್ತದ ನೋಡಿ, ಕೆಳಗಡೆ ಬಹಳಷ್ಟು ಹೀಟ್ ಇರಲ್ಲ, ಮೇಲ್ಗೋಡೆ ಹೋದಂತೆಲ್ಲ ಹೀಟ್ ಆಗಿರ್ತದ. ಮತ್ ಈ ಬೆಂಕಿಗನ್ನ ಕಂಪೇರ್ ಮಾಡ್ದೆ ಅಂತ ತಿಳ್ಕೊರಿ, ಇನ್ನೊಂದು ಬೆಂಕಿ ಏನ ಇರ್ತದ, ಯಾವ್ದು? ನಮ್ ಮನೆಗೆ ಗ್ಯಾಸ್ ಅನ್ನ ಹಚ್ತಾರ ನೋಡ್ರಿ, ಅದಕ್ಕ ನಾನ್ ಸೂಟಿ ಫ್ಲೇಮ್ ಅಂತ ಹೇಳಿ ಕರೀತಾರೆ. Sooty flame, non sooty flame ಅಂತ ಹೇಳಿ ಬರ್ತಾರೆ. ಇದಕ್ಕೆಲ್ಲ ಸೂಟಿ ಫ್ಲೇಮ್ ಅಂತ ಹೇಳಿ ಕರೀತಾರೆ. ಈ ಉರಿ ಹಚ್ಲತ್ತಿ ನೋಡ್ರಿ, ನಾನು ಅದಕ್ಕ ಸೂಟಿ ಫ್ಲೇಮ್ ಅಂತ ಹೇಳಿ ಇಂಗ್ಲೀಷ್ ದಾಗ ಕರೀತಾರೆ, ಕನ್ನಡದಾಗ ಏನಂತ ಗೊತ್ತಿಲ್ಲ. ಸೂಟಿ ಫ್ಲೇಮ್ ಹೊಗೆ ರಹಿತ. ಈ ಹೊಗೆ ರಹಿತ ಉಷ್ಣಕ್ಕೆ ಏನಿರ್ತದ ಅಂದ್ರೆ ಉಷ್ಣ ಕಡಿಮೆ ಇರ್ತದ, ಬೆಳಕನ್ನ ಜಾಸ್ತಿ ಕೊಡ್ತದ. ಮನೆಗೆ ಸ್ಟೋಕ್ ಗ್ಯಾಸಿಗೆ ಉರಿ ಹಚ್ತಾರ ನೋಡ್ರಿ, ಅದಕ್ಕ ಬೆಳಕನ್ನ ಕಡಿಮೆ ಇರ್ತದ, ಬೆಳಕು ಬಹಳ ಕಡಿಮೆ ಇರ್ತದ, ಉಷ್ಣ ಉಷ್ಣ ಏನಾಗಿರ್ತದ ಜಾಸ್ತಿ ಆಗಿರ್ತದ. ಇಲ್ಲಿ ನೋಡ್ರಿ, ಇಲ್ಲಿ ಮ್ಯಾಲ ಮುಟ್ಟಿದೆ ಅಂತಂದ್ರ ಉಷ್ಣ ಬಹಳ ಇರ್ತದೆ. ಇಲ್ಲಿ ಇಲ್ಲಿ ಹಿಂಗ್ ಮುಟ್ಲಕ್ ಆಗಲ್ಲ, ಅದ್ರ ಕೆಳಗಡೆ ಕಡಿಮೆ ಉಷ್ಣ ಇರ್ತದೆ, ಏನಾಗಲ್ಲ. ಸುಡ್ತಾ ಈ ಕಡೆ ಬಾ, ಕೈ ಹಿಂಗ್ ಇಡಿ, ಬಹಳ ಇರ್ತದ, ಇಲ್ಲಿ ಇಲ್ಲಿ ಏನೂ ಆಗಲ್ಲ. ಮತ್ ಮೂವ್ಮೆಂಟ್ ಮಾಡ್ತಾ ಇರ್ತೇವೆ, ಮೂವ್ಮೆಂಟ್ ಅನ್ನ ಮಾಡ್ತಾ ಇರ್ತಲ್ಲ, ಅದ್ರ ಸಲಿಂದು ಬೆಂಕಿಯನ್ನ ಹತ್ತಲ್ಲ. ಗೊತ್ತಾಯ್ತಾ? ಮ್ಯಾಲ ಸುಡ್ಬೇಕಾದ್ರೆ, ಮ್ಯಾಲ ಹಿಡಿಬೇಕಾದ್ರೆ ಉರಿ ಹತ್ತದ. ಬೆಂಕಿ ಉರಿಬೇಕಾದ್ರೆ ಇದು ಗಾಳಿಯನ್ನ ಬೇಕು. ಇದಕ್ಕೆ ಎರಡು ರೀತಿಯಿಂದ ನಾವು ಆರಿಸ್ಬೋದು. ಒಂದು ನೀರನ್ನ ಹಾಕಿ ಆರಿಸ್ಬೋದು, ಇನ್ನೊಂದು ಗಾಳಿಯನ್ನ ಹಾಕಿ ಆರಿಸ್ಬೋದು. ಈ ಪೆಟ್ರೋಲ್ ಉರಿಯನ್ನ ಇರ್ತದೆ ನೋಡಿ, ಪೆಟ್ರೋಲ್ ಹತ್ತಿನಾಗ ಪೆಟ್ರೋಲ್ ಪಂಪಿನಲ್ಲಿ ಏನ್ ಮಾಡ್ತಾರೆ ಅಂದ್ರೆ ಉರಿಯನ್ನ ಹತ್ತಿತು ಅಂತಂದ್ರೆ ಅಲ್ಲಿ ನೀರನ್ನ ಹಾಕಲ್ಲ, ನೀರ್ ಹಾಕಲ್ಲ, ಅಲ್ಲಿ ಉಸುಬನ್ನ ಹಾಕ್ತಾರೆ, ಮರಳನ್ನ ಹಾಕ್ತಾರೆ, ಗಾಳಿಯನ್ನ ತಡೆಗಟ್ತಾರೆ, ಆಕ್ಸಿಜನ್ ಅನ್ನ ಸಪ್ಲೈ ಮಾಡೋದು ತಡೆಗಟ್ತಾರೆ. ಆ ಯಾವ್ದಾದ್ರು ಮನೆಗೆ ಅದು ಉರಿ ಹತ್ತದ ಅಂತ ತಿಳ್ಕೊರಿ, ಅಲ್ಲಿ ಏನ್ ಮಾಡ್ತಾರೆ, ನೀರನ್ನ ಹಾಕ್ತಾರೆ, ನೀರ್ ಹಾಕಿ ಆರ್ಸಕ್ತಾರೆ. ನೋಡಿರೆಲ್ಲಾದ್ರು ಊರಾಗ ಎಲ್ಲೋ ತಿಪ್ಪಿ ಉರಿ ಹತ್ತದ ಅಂತ ತಿಳ್ಕೊರಿ, ನೀರನ್ನ ಹಾಕಿ ಆರ್ಸಕ್ತಾರೆ. ಅಲ್ಲಿ ನೀರನ್ನ ಸಿಗಲೈತು ಅಂದ್ರೆ ಮಣ್ಣು ಸಿಕ್ತು ಅಂದ್ರೆ ಮಣ್ಣೆ ಹಾಕಿ ಆರ್ಸಕ್ತಾರೆ. ಗಾಳಿಯನ್ನ, ಗಾಳಿಯ ಸಂಪರ್ಕವನ್ನ ತಡಿಬೇಕು. ಇಲ್ಲಿ ನಾವು ಗಾಳಿಯ ಸಂಪರ್ಕವನ್ನು ತಡೆದೆ ಅಂತ ತಿಳ್ಕೊರಿ, ಉರಿಯನ್ನ ಕಡಿಮೆ ಆಗೋತದ. ಎರಡು ರೀತಿಯಿಂದ ನಾವು ಆ, ಉರಿಯನ್ನ ಆರಿಸ್ಬೋದು. ಈಗ ನಿಮ್ಗೆ ತೋರಿಸ್ತೀನಿ ಯಾವ ರೀತಿ ಅಂತ ಹೇಳಿ.
ಗಾಳಿ ಯಾವ ರೀತಿ ಇದಕ್ಕೆ ನಾವು ಕಡಿಮೆ ಮಾಡ್ಬೋದು ಅಂತೇಳಿ. ಮತ್ತೆ ಪೆಟ್ರೋಲ್ ಉರಿಯನ್ನ ನಾವು ಈ ಪೆಟ್ರೋಲ್ ಯೂಸ್ ಮಾಡ್ತೇವೆ, ಪೆಟ್ರೋಲ್ ಉರಿ ನೀರನ್ನ ಹಾಕಿದ್ರೆ ಏನಾಯ್ತು ಗೊತ್ತಾ, ಯಾಕೆ ಉರಿತದ ಅಂತ ಅದನ್ನು ತೋರ್ಸಾರೆ. ನೀ ಅನ್ಸ್ತಿ ಇದು ಗಾಳಿಯನ್ನ ಆರ್ಸಕ್ದ ಅಂತ ತಿಳ್ಕೊರಿ, ಉರಿಯನ್ನ ಕಮ್ಮಿ ಆಯ್ತು, ಕಮ್ಮಿ ಆಯ್ತಾ? ಗಾಳಿ ಸಂಪರ್ಕನ ಏನ್ ಮಾಡಿದೆವು, ಟಪ್ನೆಸ್ ಅದು ತಡೆಗಟ್ಟಿದೆವು, ಉರಿಯನ್ನ ಆರೋಯ್ತು, ಕೈಗೂ ಉರಿ ಹತ್ತ. ಈ ಟೈಮ್ನಲ್ಲಿ ಮತ್ತೆ ಸರ್ ಹಿಂಗ ಆರ್ಸರ್ ಅಂತ ಹೇಳಿ ನೀವೇನ್ ಮಾಡ್ತೀರಿ, ಮನೆಗೆ ಹೋಗಿ ದಮ್ಮನ್ ಕಟ್ಗಿನ ತಗೊಂಡು ಅದು ಉರಿ ಹಚ್ಚಿ ಆರ್ಸ್ಲಕ್ ಟ್ರೈ ಮಾಡಿದ್ರೆ ಏನಾಯ್ತದ, ಅದ್ರೊಳಗೆ ಬೆಂಕಿಯನ್ನ ಇರ್ತದ. ಬೆಂಕಿ ಆರ್ಬೇಕಾದ್ರೆ ಲೇಟ್ ಆಯ್ತದ, ಬೆಂಕಿ ಆರ್ಬೇಕಾದ್ರೆ ಅದು ಕೆಟ್ಟದಂತ ಬೆಂಕಿ ಇರ್ತದ, ಅದು ಆರ್ಬೇಕಾದ್ರೆ ನೀರನ್ನ ಹಾಕ್ಬೇಕಾಯ್ತದ. ಇಲ್ಲಿ ನಾವು ಗಾಳಿಯ ಸಂಪರ್ಕವನ್ನು ಕಡಿಮೆ ಮಾಡತ್ತಿದೆವು, ಆ ಅದಕ್ಕೆ ಆಕ್ಸಿಜನ್ ಜಾಸ್ತಿ ಬೇಕಲ್ಲ, ಅದನ್ನ ಕಮ್ಮಿ ಮಾಡತ್ತಿದ್ದೇವೆ. ಹಿಂಗ್ ಮಾಡಿದ ನಂತರ ಏನು ಆಗ ಹ್ಮ್ ವೆರಿ ಗುಡ್. ಚಪ್ಪಾಳೆ ಹಾಕಿ ಒಂದ್ಸರಿ. ನೀವ್ ಬೇಡ. ಹ್ಮ್ ತಕ್ಕೈತ? ಯೋ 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 ಏನಾದ್ರ ಆಯ್ತಾ? ಹಾಗ್ಯಾದ ಈಚೆ ಆಯ್ತಾ? ಇಲ್ಲಿ ನೋಡಿ ಬೆಂಕಿ ಉರ್ಲತ್ತದ, ಏನಾದ್ರ ಆಯ್ತಾ? ಈ ಕಡೆ ಹ್ಮ್ ಹ್ಮ್ ಇಲ್ಲಿ ನೀಡಿ ನಾನು ತೋರಿಸ್ತೀನಿ. ಮುಗೀತಾ?
ಬರೀನೇ ಅದೇ.
ಹ್ಮ್ ಏನಾಗಲ್ಲ, ಹಿಂಗ ಮಾಡಿದ್ರೆ ಹಿಡಿಬೇಕಾದ್ರೆ ನೀನೇ ತಗೋ. ಹಾ ಬಂದು ಹೋಯ್ತು ಒಂದ್ರಿ.
ಕಬ್ಬಿಣ ಗರಂ ಐತೆ.
ಕಬ್ಬಿಣ ಗರಂ ಆಯ್ತು, ಬಲ್ ಹಿಡಿಬಾರ್ದು, ಬಲ್ ಹಿಡಿದ್ರೆ ಸುಡ್ತದ. ಅಂಜಲತನ್ ಬೇಡ, ಸಣ್ಣವ್ರ ರಿಸ್ಕ್ ಬೇಡ. ಪ್ರಾಕ್ಟಿಕಲ್ನು ಯಾರನ್ನು ಮನೆಗೆ ಹೋಗಿ ಮಾಡ್ಲಕ್ ಹೋಗ್ಬಾರ್ದು. ಬಾಗ ಹೇಳತ್ತದ ಕರೆಂಟಿನ್ನು ಯಾರನ್ನು ಮಾಡ್ಲಕ್ ಹೋಗ್ಬಾರ್ದು. ಮುನ್ನೆಚ್ಚರಿಕೆ ತಗೊಂಡು ಯಾರಾದ್ರೂ ದೊಡ್ಡವ್ರ ಸಪೋರ್ಟ್ ಅಂತ ತಗೊಂಡ್ ಮಾಡ್ಬೋದು, ಬೇಡ ಅಂತ ಹೇಳಿಲ್ಲ. ನನ್ ಏನ್ ಜಾದು ಅದ ಅಂತ ಹೇಳಿ ಮಂತ್ರ ಹಾಕ್ತಿಗೆ ಉರಿ ಹತ್ತಾರ ಅಂತ ಹೇಳಿಲ್ಲ. ಬಾಯ್ ಅಂಜಲತಿ ಅಯ್ಯೋ ಬಂದು ಏನಾದ್ರೂ ಆಯ್ತಾ? ಈಗ ಆಗ್ಯದ? ಮೂವ್ಮೆಂಟ್ ಮಾಡೋದು ಬೆಂಕಿಯನ್ನ ಏನೂ ಆಗಲ್ಲ, ಗೊತ್ತಾಯ್ತಾ? ಈಚೆಕೈತಾ ಆಗ್ಲತ್ತದ? ಅದೇ ಇಲ್ಲಿ ಹಿಡಿ ಕೈ ಸುಡ್ತದ, ಇಲ್ಲಿ ಯವ್ವ ಸುಡ್ತದ, ಆದ್ರೆ ಇಲ್ಲಿ ಸುಡಲ್ಲ, ಗೊತ್ತಾಯ್ತಾ?
ಸರ್ ಕೈಯೆಲ್ಲ ಖರ್ಚು ಮಾಡ್ಕೊಳತ್ತೀರಿ.
ಸರಿ
ಹಂಗೆ ಕೊಡ್ರಿ.
ಬಾ.
<laughs>
ಪ್ರಾಕ್ಟಿಕಲ್ ಮನೆಯಲ್ಲಿ ಮಾಡ್ಲಕ್ ಹೋಗ್ಬೇಡ್ರಿ. ವಿಡಿಯೋನ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.